isha foundation ಸ್ಥಾಪಕ sadhguru jaggi vasudev ಅವರ ಬಗ್ಗೆ ಯಾರಿಗೆ ತಿಳಿದಿಲ್ಲ ಹೇಳಿ? ಅವರ ಮಾತು, ವಿಚಾರಧಾರೆ, ವ್ಯಕ್ತಿತ್ವ ಅನೇಕ ಮಂದಿಗೆ ದಾರಿದೀಪವಾಗಿದೆ. jaggi vasudev ಅವರು ಭಾರತೀಯ ಯೋಗಗುರು ಮತ್ತು ಲೇಖಕರು. ಇವರು ಸದ್ಗುರು ಎಂದೇ ಚಿರಪರಿಚಿತರು. ಹೌದು ವೀಕ್ಷಕರೇ, ಇವರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಜಗದೀಶ ವಾಸುದೇವ್ ಆಗಿದ್ದ ಅವರು ಸದ್ಗುರು ಆಗುವ ಮೊದಲು ಅವರ ಪಯಣ ಬಹಳ ರೋಚಕವಾಗಿದೆ. ಒಬ್ಬ ಸಾಮಾನ್ಯ ಮನುಷ್ಯನಾಗಿದ್ದ jaggi vasudev ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಹೊಂದಿದ್ದಾರೆ. ತೆಲುಗು ಕುಟುಂಬದಲ್ಲಿ jaggi vasudev ಸದ್ಗುರು ಅವರು ಸೆಪ್ಟೆಂಬರ್ 3, 1957ರಂದು ಕರ್ನಾಟಕದ ಮೈಸೂರಿನಲ್ಲಿ ಜನಿಸಿದರು. ಜಗದೀಶ್ ವಾಸುದೇವ್ ಅವರ ತಂದೆ ಹೆಸರು BV Vasudev ಮತ್ತು ತಾಯಿ ಹೆಸರು ಸುಶೀಲಾ. ಅವರ ತಂದೆ ಮೈಸೂರು ರೈಲ್ವೆ ಆಸ್ಪತ್ರೆಯಲ್ಲಿ ನೇತ್ರಶಾಸ್ತ್ರಜ್ಞರಾಗಿದ್ದರು. jaggi vasudev 1984ರಲ್ಲಿ ವಿಜಯಕುಮಾರಿಯವರನ್ನು ವಿವಾಹವಾದರು. jaggi vasudev ಅವರು ಬೆಳೆದು ದೊಡ್ಡವರಾಗುತ್ತಿದ್ದಂತೆ ಅವರ ಮನಸ್ಸಿನಲ್ಲಿ ಇನ್ನೂ ಹೆಚ್ಚಿನ ಪ್ರಶ್ನೆಗಳು ಮೂಡತೊಡಗಿದವು. ಚಿಕ್ಕ ವಯಸ್ಸಿನಲ್ಲೇ ಅವರು ಮರದ ಕೆಳಗೆ ಕುಳಿತು ಧ್ಯಾನ ಮಾಡುತ್ತಿದ್ದರು. 11ನೇ ವಯಸ್ಸಿನಲ್ಲಿಯೇ ಅವರು ಯೋಗಗುರು ರಾಜೇಂದ್ರ ಬಾವಾಜಿ ಮಹಾರಾಜ್ ಅವರ ಬಳಿ ಯೋಗ ಕಲಿಯಲು ಆರಂಭಿಸಿದರು. 12ನೇ ತರಗತಿಯಲ್ಲಿ ಉತ್ತೀರ್ಣರಾದ ನಂತರ ಸದ್ಗುರು ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ಸಾಹಿತ್ಯದಲ್ಲಿ ಪದವಿ ಪಡೆದರು. ಪದವಿ ಪಡೆದ ನಂತರ ಇವರು ಕೋಳಿ ಫಾರ್ಮ್, ಇಟ್ಟಿಗೆ ನಿರ್ಮಾಣದ ಉದ್ಯಮ ಆರಂಭಿಸಿ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಕೂಡ ಆದರು. jaggi vasudev 1992ರಲ್ಲಿ ಅವರು ಕೊಯಮತ್ತೂರು ಬಳಿ isha foundation ಸ್ಥಾಪಿಸಿದರು. ಇದಾದ ನಂತರ ಬೆಂಗಳೂರಿನ ಸಮೀಪ ಇರುವ ಚಿಕ್ಕಬಳ್ಳಾಪುರ ಬಳಿ ಈಶಾ ಫೌಂಡೇಶನ್ನ ಆದಿಯೋಗಿ ಪ್ರತಿಮೆ ಸ್ಥಾಪನೆ ಮಾಡಿದ್ದಾರೆ. ಈ ಪ್ರತಿಮೆಯು 112 ಅಡಿ ಇದ್ದು ಉಕ್ಕಿನಿಂದ ಮಾಡಲಾಗಿದೆ. ಸುಮಾರು 500 ಟನ್ ತೂಕವಿದೆ. ಇದು 34 ಮೀಟರ್ ಎತ್ತರ, 45 ಮೀಟರ್ ಉದ್ದ ಮತ್ತು 25 ಮೀಟರ್ ಅಗಲವಿದೆ. ಇದು ಪ್ರಸಿದ್ಧ ಪ್ರವಾಸಿ ತಾಣ ಕೂಡ ಆಗಿದೆ. ಇಲ್ಲಿ ಸಾವಿರಾರು ಜನರು ಹೆಚ್ಚಾಗಿ ಭೇಟಿ ನೀಡುತ್ತಾನೆ ಇರುತ್ತಾರೆ. ಇಲ್ಲಿ ಸಂಜೆ ನಡೆಯುವ ಲೈಟಿಂಗ್ ಶೋ ತುಂಬಾ ಅದ್ಭುತವಾಗಿರುತ್ತದೆ. ಇದು ಆಶ್ರಮ ಮತ್ತು ಯೋಗ ಕೇಂದ್ರವೂ ಹೌದು. ಸದ್ಗುರುಗಳು ಆಧ್ಯಾತ್ಮಿಕ, ಶಿಕ್ಷಣ ಮತ್ತು ಪರಿಸರ ಸಂಬಂಧಿ ವಿವಿಧ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವರು ಭಾರತೀಯರ ಮೇಲೆ ತಮ್ಮ ಛಾಪನ್ನು ಮೂಡಿಸುವುದರೊಂದಿಗೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಅನೇಕರು ಇವರನ್ನು ಆಧ್ಯಾತ್ಮಿಕ ಗುರು ಎಂದು ಪರಿಗಣಿಸಿದ್ದಾರೆ.
2017ರಲ್ಲಿ ಸದ್ಗುರು ಅವರಿಗೆ ಭಾರತದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಪದ್ಮವಿಭೂಷಣವನ್ನು ಭಾರತ ಸರ್ಕಾರವು ನೀಡಿ ಗೌರವಿಸಿತು. ಸದ್ಗುರುಗಳು 2007, 2017 ಮತ್ತು 2020ರಲ್ಲಿ ವಿಶ್ವಸಂಸ್ಥೆಯ ಮಿಲಿನೇನಿಯಂ ವರ್ಲ್ಡ್ ಪೀಸ್ ಮತ್ತು ವರ್ಲ್ಡ್ ಎಕನಾಮಿಕ್ ಫೋರಂ ಸೇರಿದಂತೆ ಅನೇಕ ಅಂತಾರಾಷ್ಟ್ರೀಯ ಶೃಂಗಸಭೆಗಳನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. Inner Engineering a Yogi's Guide to Joy ಪುಸ್ತಕಕ್ಕಾಗಿ September 2016ರಲ್ಲಿ ನ್ಯೂಯಾರ್ಕ್ ಟೈಮ್ಸ್ನಿಂದ ಬೆಸ್ಟ್ ಸೆಲ್ಲರ್ ಬಿರುದು ನೀಡಲಾಗಿದೆ. ಭಾರತದ ಅತ್ಯುನ್ನತ ಪರಿಸರ ಕಾಳಜಿಗಾಗಿ ಇಂದಿರಾ ಗಾಂಧಿ ಪರ್ಯಾವರಣ ಪುರಸ್ಕಾರ ಕೂಡ ನೀಡಲಾಗಿದೆ. ಭಾರತದ 50 ಅತ್ಯಂತ ಪ್ರಭಾವಿ ವ್ಯಕ್ತಿಗಳಲ್ಲಿ ಸದ್ಗುರುಗಳು ಒಬ್ಬರೆಂದು ಗುರುತಿಸಲಾಗಿದೆ. ಮಣ್ಣು ಸಂರಕ್ಷಿಸುವ ಸೇವ್ ಸಾಯಿಲ್ ಜಾಗತಿಕ ಆಂದೋಲನ ಭಾಗವಾಗಿ 100 ದಿನಗಳಲ್ಲಿ 27 ರಾಷ್ಟ್ರಗಳಲ್ಲಿ 30,000 ಕಿಲೋಮೀಟರ್ ದೂರ ಏಕಾಂಗಿಯಾಗಿ ಬೈಕ್ ಪ್ರಯಾಣವನ್ನು ಮಾಡಿದ್ದಾರೆ. ಪ್ರಾಜೆಕ್ಟ್ ಗ್ರೀನ್ ಹ್ಯಾಂಡ್ ಅಡಿಯಲ್ಲಿ 2 ಲಕ್ಷ ಸ್ವಯಂ ಸೇವಕರು 3 ದಿನಗಳಲ್ಲಿ 8 ಲಕ್ಷ ಮರಗಳನ್ನು ನೆಟ್ಟು ಗಿನ್ನಿಸ್ ವಿಶ್ವ ದಾಖಲೆ ಮಾಡಿದ್ದಾರೆ. ಸದ್ಗುರು ಪ್ರಪಂಚಾದ್ಯಂತ ಲಕ್ಷಾಂತರ ಅನುಯಾಯಿಗಳನ್ನು ಹೊಂದಿದ್ದಾರೆ. ಸ್ವಯಂ ಘೋಷಿತ ದೇವಮಾನವ ಎಂದು ಕರೆಯಲ್ಪಡುತ್ತಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇದೇ ರೀತಿಯಾದ ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನೋಡಲು ತಪ್ಪದೇ Kannada Suddi Samachara ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.